ಜಸ್ಟ್ ಮೂವಿ ನೋಡಿದೆ ನಾನು. ಅದಕ್ಕೆ ಎಡಿಟಿಂಗಿಗೆಲ್ಲ ನಾನು ಹೋಗಲ್ಲ. ಡಬ್ಬಿಂಗ್ ಮಾಡೋದಾದಮೇಲೆ ನಾನು ಡೈರೆಕ್ಟ್ ಸಿನಿಮಾದಲ್ಲೇ ಬಂದು ನೋಡೋದು. ಅದು ಸಸ್ಪೆನ್ಸ್ ನಮಗೂ ಇರಲಿ ಅಂತ.
ಮ್ಯಾಮ್, ಸ್ವಲ್ಪ ಜೋರು.
ಕೇಳಿಸ್ತಾ ಇದೆಯಾ? ಹಾಂ, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನನಗೂ ತುಂಬ ಇಷ್ಟ ಆಯಿತು ಸಿನಿಮಾ. ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಮರ್ಡರ್ ಮಿಸ್ಟ್ರಿ ಸಿನಿಮಾ, ಆಮೇಲೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಎಲ್ಲರೂ ಗಣ ಸಿನಿಮಾನ ಬಂದು ಥಿಯೇಟ್ರಲ್ಲಿ ನೋಡಿ. ಇವತ್ತಿಂದ ಬಿಡುಗಡೆ ಆಗಿದೆ.
ಓಕೆ, ಸರ್ ಪಾತ್ರಕ್ಕಿಂತ ನಿಮ್ಮ ಪಾತ್ರಕ್ಕೆ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸ್ ಸಿಕ್ತು ಮ್ಯಾಮ್ ಇಲ್ಲಿ. ಏನು ಅನಿಸುತ್ತೆ ನಿಮ್ಗೆ?
ಹೌದು ಹೌದು.
ಎಷ್ಟು ಖುಷಿ ಇದೆ?
ಪ್ರಜ್ವಲ್ ಸರ್ ಸಿನಿಮಾದಲ್ಲಿ ಅದೇ ಅನಿಸುತ್ತೆ ಪ್ಲಸ್ ಪಾಯಿಂಟು. ಅವ್ರಿಗೆ ಜೊತೇಲಿ ಹೀರೋಯಿನ್ ಯಾರ್ಯಾರು ಇರ್ತೀವಲ್ಲ, ಅವ್ರಿಗೂ ಒಂದು ಒಳ್ಳೆ ಪಾತ್ರ ಸಿಕ್ಕೇ ಸಿಗುತ್ತೆ. ಒಂದು ಹಾಡು ತುಂಬ ಚೆನ್ನಾಗಿರೋ ಒಂದು ಮುದ್ದಾದ ಒಂದು ಹಾಡು ಸಿಗುತ್ತೆ. ಆಮೇಲೆ ಒಂದು ಒಳ್ಳೆ ಕೆಮಿಸ್ಟ್ರಿ ಇರೋವಂಥ ಒಂದು ಸೀನ್ ಸಿಗುತ್ತೆ. ಆಮೇಲೆ ಅವ್ರ ಜೊತೆ ಮಾಡಿದ್ರೆ ತುಂಬ ಚೆನ್ನಾಗಿ ನಾವು ಕಾಣಿಸ್ತೀವಿ. ಅವ್ರು ತುಂಬ ಮುದ್ದಾಗಿದ್ದಾರೆ Prajwal sir.
Okay, time travel ಬಗ್ಗೆ ಎಲ್ಲ ಸ್ವಲ್ಪ ಪ್ರಜ್ವಲ್ ಸರ್ಗೆ ಡಿಫ್ರೆಂಟ್ ಜಾನರ್ ಸಿನಿಮಾ ಇದು. ಸೊ ಏನು ಅನ್ಸುತ್ತೆ ಅದ್ರ ಬಗ್ಗೆ? ಅಂದರೆ ನೀವು ಅದ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋವಂಥದ್ದು.
ಹೌದು, ಇದು ನನ್ನ ಮೊದಲನೇ ಆ್ಯಕ್ಚುಲಿ ಸಸ್ಪೆನ್ಸ್ ಥ್ರಿಲ್ಲರ್ ಮೊದಲನೇ ಸಿನಿಮಾ ನಂದು. ಇದೊಂಥರ ಹೊಸ ಜಾನರ್ ನಾನು ಆಯ್ಕೆ ಮಾಡಿದ್ದು, ಬೈರಾಗಿ ಆದಮೇಲೆ, ಮಾನ್ಸೂನ್ ರಾಗ ಆದಮೇಲೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದೇ ರೀತಿ ಎಡಿಟಿಂಗಲ್ಲೆಲ್ಲ ಕೂರಿಸಿದ್ದಾರೆ ಸಿನಿಮಾನ. ಸಸ್ಪೆನ್ಸ್ ಥ್ರಿಲ್ಲರಲ್ಲೆಲ್ಲ ಹರೀಶ್ ಕೊಂಬೆ ಅವರಾಗಲಿ, ಮತ್ತು ಪ್ರೊಡ್ಯೂಸರ್ ಆಗಿರಲಿ, ಡೈರೆಕ್ಟರ್ ಆಗಿರಲಿ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾವೇನು ಅಂದ್ಕೊಂಡು ಪಿಕ್ಚರೈಸೇಷನ್ ಮಾಡಿಕೊಂಡು ನಾವು ಶೂಟಿಂಗ್ ಹೋಗಿದ್ವೋ ಅದೇ ರೀತಿ ತೆಗ್ದಿದ್ದಾರೆ.
Okay, thank you.
Thank you madam, thank you so much.
Thank you.